Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಹಾವೇರಿಯಿಂದ ದಾವಣಗೆರೆಗೆ ಬಂದಿದ್ದೀನಿ. ಯಾಕೆಂದರೆ ನನ್ನ ಅಕ್ಕನ ಮಗಂದು ಹಾಸ್ಟೆಲ್ ಎಲ್ಲ ಇವಾಗ ಕಂಪ್ಲೀಟ್ ಆಯ್ತು, ಸ್ಟಡೀಸ್ ಎಲ್ಲ ಕಂಪ್ಲೀಟ್ ಆಯಿತು PUCದು. ಒಂದು ಲಗೇಜ್ ಎಲ್ಲ ಇದೆ, ಹಾಗಾಗಿ ಅದನ್ನು ತೊಗೊಂಡೋಗೋದಕ್ಕೆ ಅಂತ ಬಂದಿದ್ದೀನಿ. ಅಷ್ಟೇ ಅಲ್ಲದೆ ಕೆಲವೊಂದು ಶಾಪಿಂಗ್ ಮಾಲ್ಗಳಿಗೂ ಕೂಡ ವಿಸಿಟ್ ಮಾಡೋ ಪ್ಲ್ಯಾನ್ ಇದೆ. ಜೊತೆಗೆ ಶಾಪಿಂಗ್ ಕೂಡ ಇದೆ. ಈ ವ್ಲಾಗ್ನ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬನ್ನಿ ನನ್ನ ಜೊತೆ ನೀವು ಕೂಡ ದಾವಣಗೆರೆನ ಎಕ್ಸ್ಪ್ಲೋರ್ ಮಾಡುವ.
ಉಲ್ಟಾ. ಹ್ಞೂ.
ಹಾವೇರಿಯಿಂದ ದಾವಣಗೆರೆ ರೀಚ್ ಆಗಿ ಆಯಿತು. ಟ್ರೈನಲ್ಲಿ ಬಂದಿದ್ದು, ಅದು ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಸೇರಿಸಿದ್ರೆ ತುಂಬ ಲೆಂತಿ ಆಗುತ್ತೆ ಅಂತ ದಾವಣಗೆರೆ ರೀಚ್ ಆದಮೇಲೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಫೈನಲ್ ಆಗಿ ನಾವು ಬಂದಿದ್ದು Chennai shopping mall. It's amazing experience ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಮಾಲ್ ಆಗಿರ್ಬೋದು, ಇಲ್ಲಿನ ಡ್ರೆಸ್ಸಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು. ಒಳಗಡೆ ಹೋಗ್ಬಿಟ್ಟು ನಿಮಗೆ ಪ್ರತಿಯೊಂದು ಡ್ರೆಸ್, ಸ್ಯಾರಿ ಅಥವಾ ಮೆನ್ಸ್, ವುಮೆನ್ಸ್, ಕಿಡ್ಸ್ ವೇರ್ ಎಲ್ಲನೂ ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಒಬ್ಬರನ್ನ ಮೀಟ್ ಆಗೋಕೆ ಕೂಡ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಆಚೆ ವೆಯ್ಟ್ ಮಾಡ್ತಾಯಿದ್ದೀವಿ. ಆಲ್ರೆಡಿ ನಾವು ಹಾಸ್ಟೆಲ್ಗೆ ಹೋಗ್ಬಿಟ್ಟು ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಅದಾದಮೇಲೆ ಶಾಪಿಂಗ್ ಮಾಲ್ನ ಎಂಟರ್ ಆದ್ವಿ. ಅದನ್ನೆಲ್ಲ ನಾನು ಕ್ಲಿಪ್ಪಿಂಗ್ಸ್ನ ಇಲ್ಲಿ ಆ್ಯಡ್ ಮಾಡಿಲ್ಲ. ಜಸ್ಟ್ ಶಾಪಿಂಗ್ ಮಾಲಲ್ಲಿ ಯಾವ ರೀತಿ ಬಟ್ಟೆಗಳಿದೆ ಮತ್ತು ಏನೇನು ಸಿಗುತ್ತೆ, ಕ್ವಾಲಿಟಿ ಹಾಗೆ ಪ್ರೈಸ್ ಇದೆಲ್ಲದನ್ನು ಕೂಡ ಇದರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ.
ಹಾಯ್ ಹೇಳ್ಬಿಡಿ ಒಂದು.
ಶಾಪಿಂಗ್ ಮಾಲ್ನ ಎಂಟರ್ ಆದ ತಕ್ಷಣ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಈ ದಾವಣಿ ಲಂಗ ತುಂಬ ಇಷ್ಟ ಆಯಿತು. ರೆಡ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿ. ಹಾಗೆ ಅದರ ಪಕ್ಕ ಇರುವಂತಹ ಲೆಹೆಂಗಾ ಚೋಲಿ ಕೂಡ ನನಗೆ ಸಖತ್ ಇಷ್ಟ ಆಯಿತು. ಪ್ರೈಸು ಅಷ್ಟೇ, ತುಂಬ ಅಂದರೆ ಕಾಸ್ಟ್ಲಿ ಏನಿಲ್ಲ. ಕ್ವಾಲಿಟಿ ಹೇಗಿರುತ್ತೋ ಅದಕ್ಕೆ ತಕ್ಕ ಹಾಗೆ ಪ್ರೈಸಸ್ ಕೂಡ ಇಲ್ಲಿ ಇತ್ತು. ಇನ್ನೊಂದೇನೆಂದರೆ ನೀವು ಯಾವುದೇ ಮಾಲ್ಗೆ ಹೋಗಿ ಅಥವಾ ಹೊರಗಡೆ ಎಲ್ಲೇ ಹೋದರೂ ನೀವು ವೀಡಿಯೋ ತೊಗೋಬೇಕು ಅಂದಾಗ ವಿತ್ ಪರ್ಮಿಷನ್ ತೊಗೊಳ್ಳಿ. ನಾನು ಕೂಡ ಅಷ್ಟೇ, ಎಲ್ಲೇ ಹೋದರೂ ಪರ್ಮಿಷನ್ ತೊಗೊಂಡು ವೀಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಅದಾದಮೇಲೆ ನಾನು ಹೋಗಿದ್ದು sari section. First of all ಹೇಳಬೇಕಂದ್ರೆ ನಾವು ಫಸ್ಟ್ ಎಂಟರ್ ಆದಾಗ ಸ್ಯಾರಿ ಸೆಕ್ಷನನ್ನು ವೀಡಿಯೋ ತೊಗೊಂಡ್ವಿ. ಇಲ್ಲಿ ಯಾವುದೇ ರೀತಿ ಎಕ್ಸ್ಪ್ಲೇನ್ ಮಾಡಿಲ್ಲ. ಸ್ಟಾರ್ಟಿಂಗ್ ನಾವು ಹೋಗಿ ಜಸ್ಟ್ ವೀಡಿಯೋ ತೊಗೊಂಡಿದ್ದಷ್ಟೇ. ನಿಮಗೆ ಯಾವ ಥರ ಸ್ಯಾರಿ ಬೇಕು, ಯಾವ ಕಲರ್ ಬೇಕು, ಯಾವ ಬಾರ್ಡರ್ ಬೇಕು, ಮತ್ತು ನಿಮಗೆ ಯಾವ ಥರದ್ರಲ್ಲಿ ಅಂದರೆ ರೇಷ್ಮೆ ಸೀರೆ ಬೇಕಾ, ಸಿಲ್ಕ್ ಸ್ಯಾರೀಸ್ ಬೇಕಾ ಅಥವಾ ಕಡಿಮೆ ರೇಟಲ್ಲಿ ಬೇಕಾ, ಎಲ್ಲ ರೇಟಲ್ಲೂ ಕೂಡ, ಎಲ್ಲ ಕಲರಲ್ಲೂ ಕೂಡ, ಎಲ್ಲ ಡಿಸೈನಲ್ಲೂ ಕೂಡ ನಿಮಗೆ ಇಲ್ಲಿ ಸ್ಯಾರಿ ಸಿಗುತ್ತೆ.
ಸೊ ಅಷ್ಟೇ ಅಲ್ಲದೆ ನಿಮಗೆ ಈ ಸ್ಯಾರಿ ಮೇಲೆ 15% offer ಕೂಡ ಇರುತ್ತೆ. ಸೊ ಇಲ್ಲಿ ಹೇಳಬೇಕಂದ್ರೆ 100ರಿಂದ ಲಕ್ಷದವರೆಗೂ ಕೂಡ ಸ್ಯಾರಿಗಳು ಸಿಗುತ್ತೆ. ನೀವು ಬಂದು ಆರಾಮಾಗಿ ಪರ್ಚೇಸ್ ಮಾಡ್ಕೊಳ್ಬೋದು. ಸೊ ರಿಯಲಿ ನನಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ತುಂಬ ಒಳ್ಳೊಳ್ಳೆ ಸ್ಯಾರಿಗಳಿತ್ತು. ಸೊ ಮುಂದೆ ಸ್ಯಾರಿಗಳ ಬಗ್ಗೆ ಎಕ್ಸ್ಪ್ಲೇನ್ ಕೂಡ ಮಾಡಿದ್ದಾರೆ. ಸೊ ಕಂಟಿನ್ಯೂ ವೀಡಿಯೋಸಲ್ಲಿ ನಿಮಗೆ ಸಿಗುತ್ತೆ. ಮಿಸ್ ಮಾಡದೆ ಎಂಡ್ವರೆಗೂ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಸ್ಯಾರಿ ಪ್ರೈಸ್ ಮತ್ತು ಅದರ ಕ್ವಾಲಿಟಿ ಕೂಡ ನಿಮಗೆ ತೋರಿಸ್ತೀನಿ. ಅಷ್ಟೇ ಅಲ್ಲದೆ ಸೊ ನನ್ನ ಲೆಂತಿ ವಿಡಿಯೋ ಆಗಿರೋದ್ರಿಂದ ಪಾರ್ಟ್ 1, ಪಾರ್ಟ್ 2, 3 ಹೀಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಲೆಂತಿ ವಿಡಿಯೋ ಆಗಿರೋದ್ರಿಂದ ಪಾರ್ಟ್ 1, ಪಾರ್ಟ್ 2, 3 ಹೀಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಫುಲ್ ವಿಡಿಯೋನ ಮಿಸ್ ಮಾಡದೆ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಚೆನ್ನೈ ಶಾಪಿಂಗ್ ಮಾಲ್ನ ವಿಸಿಟ್ ಮಾಡೋದು ಕೂಡ ಮರಿಬೇಡಿ. ಬಂದರೆ ಒಂದು ತಗೊಳ್ಳೋ ಜಾಗದಲ್ಲಿ ಎರಡು ಕೂಡ ತಗೋತೀರ, ಅಷ್ಟು ಅಫೋರ್ಡಬಲ್ ಪ್ರೈಸ್, ಹಾಗೆ ವೆರೈಟೀಸ್ ಕೂಡ ಸಿಗುತ್ತೆ. ಹಾಗೆ ಅಲ್ಲಿನ ಸ್ಯಾರಿಗಳು ಮತ್ತು ಅದರ ಪ್ರೈಸನ್ನು ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
1800ರಿಂದ ಸ್ಟಾರ್ಟ್ ಆಗುತ್ತೆ.
ಸ್ವಲ್ಪ ಜೋರಾಗಿ ಮಾತಾಡಿ.
1800ರಿಂದ ಸ್ಟಾರ್ಟ್ ಆಗುತ್ತೆ. 2.5ರಿಂದ 3,000 ಎಂಡ್ ಆಗುತ್ತೆ. ಇದು ಹ್ಯಾಂಡ್ಲೂಮ್ ಸ್ಯಾರಿ ನಿಮಗೆ 1400ರಿಂದ ಸ್ಟಾರ್ಟ್ ಆಗುತ್ತೆ ಎಂಟು. ಇದು ಸೀಕೋ ಕಾಟನ್ ಅಂತ, ಇದು 1400ರಿಂದ ಸ್ಟಾರ್ಟ್ ಆಗುತ್ತೆ. ಫ್ಯಾನ್ಸಿ.
ಮೈಕ್ ತೊಗೊಂಡು ಹೋಗದೆ ಇರೋದ್ರಿಂದ ಇಲ್ಲಿ ಸ್ವಲ್ಪ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬೆನ್ಸ್ ಜಾಸ್ತಿ ಇತ್ತು. ಅದಕ್ಕೋಸ್ಕರ ಪ್ರೈಸ್ ಮತ್ತು ಯಾವ ಸ್ಯಾರಿ ಅನ್ನೋದನ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ.
ನಿಮಗೆ 2ರಿಂದ 4,000 ಫ್ಯಾನ್ಸಿ ಸ್ಯಾರೀಸ್. ಸ್ಟಾರ್ಟಿಂಗ್ ಇದು ಬಂದು ನಿಮಗೆ 3,000ರಿಂದ 5,000 ಸ್ಟಾರ್ಟ್ ಆಗುತ್ತೆ.
ಇಲ್ಲಿರೋದು ಹೈ ಫ್ಯಾನ್ಸಿ ಸ್ಯಾರೀಸು 3,000 to 5,000 startup ಇದೆ. ಸೊ ಇದ್ರ ಮೇಲೆ ಕೂಡ 15% offer ಕೂಡ ಇದೆ ನಿಮಗೆ.
ಹಾಂ, ಐದು ಅದೇ ಬ್ಲೌಸ್ ಸಾರಿ ಮತ್ತೆ ರೇಂಜ್. ಇದು 4,000 ಇದೆ, ಡಿಸ್ಕೌಂಟ್ ಆಗಿ ನಿಮ್ಗೆ 3,400 ಆಗುತ್ತೆ.
ಈ ಶಾಪಿಂಗ್ ಮಾಲಲ್ಲಿ ಸಖತ್ತಾದಂಥ ವೆರೈಟೀಸ್ ಇದೆ. ಅಷ್ಟೇ ಅಲ್ಲದೆ ಎಕ್ಸ್ಪ್ಲೇನ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ನಿಮ್ಗೆ ಯಾವುದೇ ಬಟ್ಟೆ ಬೇಕಾಗಲಿ, ಸ್ಯಾರಿ ಬೇಕಾಗಲಿ, ಡ್ರೆಸ್ಸಸ್ ಬೇಕಾಗಲಿ, ಸೊ ನೀವು ಎಂಟರ್ ಆದ ತಕ್ಷಣವೇ ಅವರೇ ಕೇಳಿಬಿಟ್ಟು ನಿಮಗೆ ಯಾವ ಕೌಂಟರ್ ಅಥವಾ ಯಾವ ಫ್ಲೋರ್ಗೆ ಹೋಗಬೇಕು ಅನ್ನೋದನ್ನು ಕೂಡ ಹೇಳ್ತಾರೆ. ಸೊ ಅದಷ್ಟೇ ಅಲ್ಲದೆ ಸೊ ನಿಮಗೆ ಯಾವ ಬಟ್ಟೆ ಬೇಕು, ಯಾವ ಪ್ರೈಸಲ್ಲಿ ಬೇಕು ಅನ್ನೋದನ್ನು ಕೂಡ ಅವರು ಶೋ ಮಾಡ್ತಾರೆ. ಸೊ ಸಖತ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸೊ ಸಖತ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ವಿಸಿಟ್ ಮಾಡಿದವರಿಗೆ ಗೊತ್ತು ಸೊ ಏನೆಲ್ಲ ವೆರೈಟೀಸ್ ಇದೆ, ಏನೆಲ್ಲ ಬಟ್ಟೆಗಳಿದೆ ಅಂತ ಹೇಳ್ಬಿಟ್ಟು. ನಿಮಗೆ ಲೋ ಪ್ರೈಸಿಂದ ಹೈ ಪ್ರೈಸ್ವರೆಗೂ ಇರುತ್ತೆ. ಸೊ ಅದೇ ಹೇಳಬೇಕಂದ್ರೆ ಕಾಸಿಗೆ ತಕ್ಕ ಹಾಗೆ ಕಜ್ಜಾಯ ಅನ್ನೋ ಹಾಗೆ. ಸೊ ನಿಮಗೆ ಕ್ವಾಲಿಟಿ ವೈಸ್ ಹೋದರೆ ಸೊ ಜಾಸ್ತಿ ಕ್ವಾಲಿಟಿ ಬರಬೇಕು, ಚೆನ್ನಾಗಿರಬೇಕು ಅನ್ನೋದಾದರೆ ಸೊ ಪ್ರೈಸ್ ಜಾಸ್ತಿ ಇರುತ್ತೆ. ಸೊ ಮೀಡಿಯಮ್ ಕ್ವಾಲಿಟಿ ಇರಬೇಕು ಅನ್ನೋದಾದರೆ ನಿಮಗೆ ಯಾವ ಪ್ರೈಸಲ್ಲಿ ಬೇಕೋ ಆ ಪ್ರೈಸಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಟೋಟಲಾಗಿ ಕುರ್ತಾಸ್ ಆಗಿರ್ಬೋದು, ನೈಟೀಸ್ ಆಗಿರ್ಬೋದು, ವೇಲು, ಪ್ಯಾಂಟು, ಸೊ ಎನಿ ಒನ್ ನಿಮಗೆ ಎಲ್ಲ ಕೂಡ ಈ ಶಾಪಿಂಗ್ ಮಾಲಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು.
ಚೆನ್ನಾಗೈತಲ್ಲ? ಚೆನ್ನಾಗೈತಲ್ಲ ಬಟ್ಟೆ?
ಸ್ಯಾರಿಗಳ ಬಗ್ಗೆ ನಾನು ಇಲ್ಲಿ ಅಷ್ಟೇನಾಗಿ ಎಕ್ಸ್ಪ್ಲೇನ್ಡಾಗಿ ಹೇಳಿಲ್ಲ, ಯಾಕೆಂದರೆ ನೀವೇ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಿರ್ಬೋದು ಕುರ್ತಾ ಸೆಕ್ಷನ್. ಸೊ ಸಖತ್ತಾಗಿರುವಂತಹ ಕುರ್ತಾ ಅಂದರೆ ಡ್ರೆಸ್ಸಸ್ ಆಗಿರ್ಬೋದು, ಕುರ್ತಾ ಆಗಿರ್ಬೋದು, ಪ್ಯಾಂಟ್, ಲೆಗ್ಗಿನ್ಸ್, ಪಲಾಜೋ, ಸೊ ಎಲ್ಲ ಕೂಡ ಬಟ್ಟೆಗಳು ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಇದ್ರ ಬಗ್ಗೆ ಕೆಲವೊಬ್ಬರು ಎಕ್ಸ್ಪ್ಲೇನ್ ಕೂಡ ಮಾಡಿದ್ದಾರೆ. ಇಲ್ಲಿ ವರ್ಕ್ ಮಾಡುವಂತಹ ಸಿಸ್ಟರ್ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದು ಕಂಟಿನ್ಯೂ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಸೊ ಅಲ್ಲಿನ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ ತುಂಬ ಜನ ವರ್ಕರ್ಸ್ ಇದ್ದರೂ ಕೂಡ ತುಂಬ ಚೆನ್ನಾಗಿ ಅವರು ಇಂಥ ಸಪೋರ್ಟ್ ಮಾಡ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾರೆ. ಇಲ್ಲಿ ನಿಮಗೆ ಡೈಲಿ ವೇರ್ ಹಾಗೆ ಫಂಕ್ಷನ್ ವೇರ್ ಕೂಡ ಸಿಗುತ್ತೆ.
ಸಿಲ್ಕ್ ಬರುತ್ತೆ. ಸಿಲ್ಕ್ ಮೆಟೀರಿಯಲ್ ವಿತ್ ಲೈನಿಂಗ್ ಇದೆ. ನ್ಯೂ ಕಲೆಕ್ಷನ್ ಇದೆ, ಚೆನ್ನಾಗಿದೆ. ಸ್ಟ್ರೈಟ್ ಕಟ್ ಬಾಟಮ್ ಬರುತ್ತೆ.
ಇದು ಕಾಟನ್
ವಿತ್ ಲೈನಿಂಗ್ ಇದೆ. ಇವೆಲ್ಲ ನ್ಯೂ ಕಲೆಕ್ಷನ್.
ಪ್ರೈಸು ಹೇಳ್ಬಿಡಿ ಹಂಗೆ.
ಇದು 1600 ರೂಪಾಯಿ. ಡಿಸ್ಕೌಂಟ್ ಹೋಗಿ 1360 ರೂಪಾಯಿ ಬೀಳುತ್ತೆ. 15% ಡಿಸ್ಕೌಂಟ್ ಇರುತ್ತೆ.
ಡಿಸ್ಕೌಂಟ್
ಇದು ಸೇಮ್ ಪ್ರೈಸ್ 1439 ಇರುತ್ತೆ. 15% ಡಿಸ್ಕೌಂಟ್ ಹೋಗಿ 1223 ರೂಪಾಯಿ ಬೀಳುತ್ತೆ.
ಅದ್ರ ಮೇಲೆ ಏನಾದ್ರು ಡಿಸ್ಕೌಂಟ್ ಇದೆಯಾ?
ಅದ್ರ ಮೇಲೆ ಏನಿಲ್ಲ, ಅದೇ ಲಾಸ್ಟ್.
Colourful Jagattu.
ಶರಾರ.
ಶರಾರ.
ಇದು
ಇದು ರೇಯರ್
ಕಾಟನ್ ಮಿಕ್ಸ್ ಇರುತ್ತೆ. ರೇಯಾನಲ್ಲಿ ಕಾಟನ್ ಮಿಕ್ಸ್ ಇರುತ್ತೆ. ಬಾಟಮ್ ಈ ತರ 1399 ಇರುತ್ತೆ. ಡಿಸ್ಕೌಂಟ್ ಹೋಗಿ 1189 ರೂಪಾಯಿ ಬೀಳುತ್ತೆ.
ಎಲ್ಲ ಸೆಕ್ಷನ್ ಹೋಗ್ತೀವಿ.
ಇದು ನೋಡಿ, ನ್ಯೂ ಕಲೆಕ್ಷನ್ ಇದೆ. ವಿತ್ ಲೈನಿಂಗ್ ಇರುತ್ತೆ. ಇದು 1019 ರೂಪಾಯಿ ಆಗುತ್ತೆ, 99 ರೂಪಾಯಿ ಇರುತ್ತೆ. ಡಿಸ್ಕೌಂಟ್ ಹೋಗಿ 934 ರೂಪಾಯಿ ಬೀಳುತ್ತೆ. ಎಲ್ಲ ಸ್ಟ್ರೈಟ್ ಕಟ್
ನಿಮ್ಗೆ ಇಲ್ಲಿ ಯಾವ್ದು ಬೇಕಿದ್ರು ಕಲರ್ಸ್
ಕಲರ್ಸ್ ಎಲ್ಲ ಅವೈಲೇಬಲ್, ಕಲರ್ಸ್ ಎಲ್ಲ ಸಿಗುತ್ತೆ.
ಇದು ನ್ಯೂ ಕಲೆಕ್ಷನ್.
ಇದೆಲ್ಲ 2 ಪೀಸ್.
2 ಪೀಸ್ ಅಷ್ಟೇ, ವೇಲಿಲ್ಲ. 2 ಪೀಸ್.
ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ಇಲ್ಲಿನ ಸಿಸ್ಟರ್ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಬಟ್ಟೆ ಬಗ್ಗೆನೇ ಆಗಿರ್ಬೋದು ಅಥವಾ ಅದರ ಪ್ರೈಸ್ ಬಗ್ಗೆನೇ ಆಗಿರ್ಬೋದು, ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಆದರೆ ಬ್ಯಾಕ್ಗ್ರೌಂಡ್ ತುಂಬಾ ಡಿಸ್ಟರ್ಬೆನ್ಸ್ ಇತ್ತು. ನಾನು ಕೂಡ ಮೈಕ್ ತೊಗೊಂಡು ಹೋಗೋದನ್ನು ಮರ್ತಿದ್ರಿಂದ ಸೊ ಅವರ ವಾಯ್ಸ್ಗಿಂತ ಬ್ಯಾಕ್ಗ್ರೌಂಡ್ ತುಂಬ ಡಿಸ್ಟರ್ಬೆನ್ಸ್ ಕೇಳಿಸ್ತಾ ಇತ್ತು. ಅದರಿಂದ ನಿಮಗೆ ಸರಿಯಾಗಿ ಅರ್ಥ ಆಗಲ್ಲ ಅಥವಾ ಕೇಳಿಸಿರಲ್ಲ ಅಂತ ಹೇಳಿ ನಾನು ಮತ್ತೆ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವಂತಹ ಮಟೀರಿಯಲ್ಸ್ ಬಟ್ಟೆ ಇದೆ ಇಲ್ಲಿ. ಕಾಟನ್, ರೇಯಾನ್, ಹಾಗೆ ಸಿಲ್ಕಲ್ಲಿ ಬರುತ್ತೆ, ಸೆಮಿ ಸಿಲ್ಕಲ್ಲಿ ಅಂಬ್ರೆಲಾ ಡ್ರೆಸ್ಸಸ್ ಆಗಿರ್ಬೋದು. ಬ್ರೆಸ್ಟ್ ಫೀಡ್ ಮಾಡುವಂತಹ ತಾಯಂದಿರಿಗೂ ಕೂಡ ಇಲ್ಲಿ ನಿಮಗೆ ಅಂಬ್ರೆಲಾ ಡ್ರೆಸ್ಸಸ್ ಸಿಗುತ್ತೆ. ತುಂಬ ಚೆನ್ನಾಗಿರುವಂತಹ ಕಲೆಕ್ಷನ್ಸ್ ಇಲ್ಲಿದೆ. ಸೊ ಈ ಒಂದು ಸೆಕ್ಷನಲ್ಲಿ 2 ಪೀಸ್ ನಿಮಗೆ ಕುರ್ತಾಸ್ ಸಿಗುತ್ತೆ. ಅಂದರೆ ಪ್ಯಾಂಟ್ ವೇರ್ ಮತ್ತು ಬಾಟಮ್, ಟಾಪ್ ವೇರ್ ಮತ್ತು ಬಾಟಮ್ ವೇರ್ ಸಿಗುತ್ತೆ. ಸೊ ನಿಮ್ಗೆ ಏನಾದರೂ ಇದಕ್ಕೆ ವೇಲ್ ಬೇಕು ಅಂದರೆ ಅಡ್ಜಸ್ಟ್ ಮಾಡಿ ಕೊಡ್ತಾರೆ. ಇದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಕೂಡ ನೀವು ಅಲ್ಲಿ ಕೊಡಬೇಕಾಗುತ್ತೆ. So whole experience is the good ಅಂತಲೇ ಹೇಳ್ಬೋದು.
ಸೇಮ್ ಪ್ರೈಸ್ ಮೇಡಮ್, ಇದು ಹೇಳೋದಲ್ಲ, 1600 ರೂಪಾಯಿ. 15% ಡಿಸ್ಕೌಂಟ್ ಹೋಗಿ 1360 ರೂಪಾಯಿ ಬೀಳುತ್ತೆ.
ಇದು ಪೂರಾ ಸುಗ್ಗಿ ಬರುತ್ತೆ, ಒಳಗಿರೋದು ಕಾಟನ್ ಬರುತ್ತೆ. ಸೊ ಇದು ಓಪನಿಂಗ್ ಬರುತ್ತೆ, ಇದು ಬೇರೆ ಬರುತ್ತೆ. ಸೊ ಇದ್ರಲ್ಲಿ ಸ್ವಲ್ಪ ಸ್ವಲ್ಪ ಬರುತ್ತೆ, ಸ್ಟಿಚಿಂಗ್ ಇದೆ, 3/4 ಸ್ಲೀವ್ಸ್ ಬರುತ್ತೆ. ಸೊ ನಮ್ಮಲ್ಲಿ ಆರ್ಡರ್ ಮಾಡಿ. ಸೊ ಎರಡು ಪ್ಯಾಟರ್ನ್ ಈ ಥರ ಒಂದು ಬರುತ್ತೆ, ಈ ಥರ ಒಂದು ಬರುತ್ತೆ. ಇದು ಸ್ಲೀವ್ಸ್ ಇದು ಬರುತ್ತೆ, ಇದು ಅಟ್ಯಾಚ್ ಬರುತ್ತೆ. ಇದರಲ್ಲಿ ನಿಮಗೆ ಕಾಟನ್ ಬೇಕಾದ್ರೆ ಕಾಟನ್ ಇದೆ. ಹಾಂ, ಕಲರ್ ಕೂಡ ಪೂರಾ 12 ಕಲರ್ಸ್ ಅವೈಲೇಬಲ್. ಪ್ರೈಸ್ ಎಲ್ಲ 1569 ಇದೆ. ಸೊ ಆಫರ್ ಪ್ರೈಸ್ ಅನ್ನೋದು 1334 ಆಗುತ್ತೆ, 15%. ಅದರಲ್ಲಿ ನೀವು ಕಲರ್ ಕಾಂಬಿನೇಷನ್ ಅಂತ ಕಲರ್ಸ್ ಸಿಗುತ್ತೆ, ಕಲರ್ಸ್ ಸಿಗುತ್ತೆ. ಆಮೇಲೆ ಇದರಲ್ಲಿ ಇನ್ನೊಂದು ಪ್ಯಾಟರ್ನ್ ಇದೆ, ಇದು ಲೋ ಪ್ರೈಸ್ ಅಂತ ಬರುತ್ತೆ. ಸೊ 1019 ಇದೆ, ಡಿಸ್ಕೌಂಟ್ ಹೋಗ್ಬಿಟ್ಟು ಆಫ್ಟರ್ ಡಿಸ್ಕೌಂಟ್ 866 ಆಗುತ್ತೆ. ಇದನ್ನು ಸೇಮ್ ಇದೆ. ನಿಮಗೆ ಕಲರ್ಸ್ ಬೇಕಾದ್ರೆ ಕಲರ್ಸ್ ಸಿಗುತ್ತೆ ಅವೈಲೇಬಲ್.
ಇದೇ ಪ್ಯಾಟರ್ನ್ ಅಲ್ಲಿ ಕಲರ್ ಕೂಡ
ಹಾಂ, ಇಲ್ಲಿ ಎಷ್ಟು ಕಲರ್ಸ್ ಇದೆ.
ಎಷ್ಟು ಆನ್ ಕಲರ್ಸ್ ಮೇಡಮ್ ಇದು ಅಟ್ಯಾಚ್ ಕೋಟ್ ಮಾಡಕ್ಕೆ.
ಎಷ್ಟು ಆರು ಕಲರ್.
ಸಪ್ರೇಟ್ ಆಗಿ
3/4 ಹ್ಯಾಂಡ್ ಬರುತ್ತೆ.
3/4 ಬರುತ್ತೆ ಸೈಜ್.
ಇದರಲ್ಲಿ ಇದೊಂದು ಪ್ಯಾಟರ್ನ್ ಇದೆ, ಇದು ಅಟ್ಯಾಚ್, ಇದು ಕಾಟನ್ ಇದು ಬರುತ್ತೆ, ಪೂರಾ ಕಾಟನ್ ಬರುತ್ತೆ, ಅಟ್ಯಾಚ್ ಬರುತ್ತೆ.
ಇದು ಸ್ಟಿಚಬಲ್ ಇದು ಬರುತ್ತೆ. ಸೊ ನಾವು ಪಾರ್ಟಿ ವೇರಿಗೆ ಆಗಲಿ, ರೆಗ್ಯುಲರ್ ಯೂಸಿಗೆ ಆಗಲಿ ಯೂಸ್ ಮಾಡ್ಬೋದು.
ಬಟ್ಟೆ
ಬಟ್ ಇದು ಕಾಟನ್ ಬರುತ್ತೆ, ಮೇಲೆ ರಾಯನ್ ಬರುತ್ತೆ.
ಇದು ಪ್ರೈಸ್ ಆಗಿತ್ತಲ್ಲ ಅದೇ
ಪ್ರೈಸ್ ಇದು 1500 ಇದೆ ಮ್ಯಾಮ್. ಆಫ್ಟರ್ ಡಿಸ್ಕೌಂಟ್ ಹೋಗಿ ನಿಮಗೆ 1274 ಆಗುತ್ತೆ. 15%
15% off. Colour ಕೂಡ ಅವೈಲೇಬಲ್ ಇರುತ್ತೆ.
ಕಲರ್ ಕಲರ್ ಇನ್ನೂ ಕೂಡ ಅವೈಲೇಬಲ್. ಇದರಲ್ಲಿ ಕೋಟ್ ಮಾಡಲ್ ಬರುತ್ತೆ, ಡೋರಿ ಮಾಡಲ್ ಬರುತ್ತೆ, ಅಂಬ್ರೆಲಾ ಬರುತ್ತೆ. ಎಷ್ಟು ಡೋರಿ ಮಾಡಲ್ ಇದೆ, ಅದು ಅಂಬ್ರೆಲಾ ಇದೆ, ಅದು ಅಂಬ್ರೆಲಾ ಬರುತ್ತೆ. ಸೊ ಇದು ಬಂದು ನಿಮಗೆ ಕಲರ್ಸ್ ಅವೈಲೇಬಲ್ ಇದೆ.
ಇದು ಒಂದೇ ಪೀಸಾ? ಅಲ್ಲ ಅಲ್ಲ, ಪೀಸ್ ಅಂದ್ರೆ ಇದಕ್ಕೆ ಪ್ಯಾಂಟ್ ಏನಾದ್ರು ಇದೆಯಾ?
ಇಲ್ಲ, ಸಿಂಗಲ್ ಪೀಸ್. ಸೊ ಇದು ಬಂದು ಡೋರಿ ಮಾಡಲ್ ಇದೆ. ಡೋರಿ ಮಾಡಲಲ್ಲಿ ಇದಷ್ಟು ಅಂಬ್ರೆಲಾ ಬರುತ್ತೆ. ಪೂರ ನಿಮಗೆ ಫುಲ್ ಫ್ರೀಯಾಗಿ ಅಂಬ್ರೆಲಾ ಬರುತ್ತೆ. ಸೊ ಡೋರಿನ ಬರುತ್ತೆ. ಸೊ ಅಲ್ಲಿ ಒಂದು ಟೈಟ್ ಮತ್ತೆ ನಿಮಗೆ ಲೂಸ್ ಮಾಡ್ಕೊಳ್ಳೋಕೆ ಎರಡು ಕಡೆನೂ ಇದೆ.
ಸೈಜ್ ಕೂಡ
ಲೇಸ್ ಕೊಟ್ಟಿದೆ. ಟೈಟ್ ಅಂದರೆ ಟೈಟ್ ಮಾಡ್ತಾರೆ. ಇದರಲ್ಲಿ ಕಾಟನ್, ರಿಯಾನು ಇದೆಲ್ಲ ಸಿಗುತ್ತೆ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಪ್ರಿಂಟ್ ಎಲ್ಲ ಮಿಷಿನ್ ಪ್ರಿಂಟಿಂಗ್ ಇದೆ.
ಇದು ಪ್ರಿಂಟ್ ಎಲ್ಲ
ಯಾವುದೋ ಪ್ರಿಂಟಿಂಗ್ ಅಲ್ಲ, ಎಲ್ಲ ಮಿಷಿನ್ ವರ್ಕಿಂಗ್ ಇದೆ. ಪೂರ ಮಿಷಿನ್ ವರ್ಕಿಂಗ್ ಇಲ್ಲ, ಮಿಷಿನ್ ವರ್ಕಿಂಗ್
ಪ್ರಿಂಟ್ ಅಲ್ಲ, ಅಂದ್ರೆ ಮೇಲ್ಗಡೆಯಿಂದ ಪ್ರಿಂಟ್ ತರ.
ಹಾಂ, ಪ್ರಿಂಟ್ ಇದು ಪ್ರೈಸ್ ಬಂದ್ಬಿಟ್ಟು 1765 ಇದೆ. ಆಫ್ಟರ್ ಡಿಸ್ಕೌಂಟ್ ಹೋಗಿ 1500 ಆಗುತ್ತೆ.
ಸಿಂಗಲ್ ಇದಕ್ಕೆ ಪ್ಯಾಂಟ್ ಕೂಡ ನೀವು ತಗೊಂಡು ಕೂಡ
ಹಾಂ, ಮ್ಯಾಚ್ ಮಾಡ್ಬೋದು.
ಪ್ರೈಸ್
1079 ಇರುತ್ತೆ. ನಿಮಗೆ ಆಫರ್ ಪ್ರೈಸ್ 915.
15% ಆಫ್ ಇರುತ್ತೆ.
15% offer.
Colour ಕೂಡ ಇಲ್ಲಿ ಅವೈಲೇಬಲ್.
ಆಲ್ರೆಡಿ.
ಇದರಲ್ಲಿ ನಿಮಗೆ ಏನಾದರೂ ಕಲರ್ಸ್ ಗೋಡೆ ಬೇಕಾದ್ರೆ ಗೋಡೆ ಮಾಡ್ಬೋದು. ಇದ್ರ ಪ್ರೈಸ್ ಬಂದು 1500 ಇದೆ. ಆಫ್ಟರ್ ಡಿಸ್ಕೌಂಟ್ ಹೋಗ್ಬಿಟ್ಟು ನಿಮಗೆ 1275 rupees ಆಗುತ್ತೆ. ಸೊ ವೇಲ್ ನಿಮಗೆ ಸಪ್ರೇಟಾಗಿ ಇದು ಮಾಡ್ಬೋದು.
ಸಪ್ರೇಟ್ ಆಗಿ ತಗೋಬೇಕಾಗುತ್ತೆ.
ಮಲ್ಟಿಪಲ್ ಕಲರ್ಸ್ ಏನು ಕಲರ್ಸ್ ನಿಮಗೆ ಬೇಕಾದ್ರೆ ಅದನ್ನು ನಾವು ಪ್ರಿಪೇರ್ ಮಾಡಿ ಕೊಡ್ತೇವೆ.
ಇದೆಲ್ಲ ಏನು
ಸೊ ಎಲ್ಲ ಸೈಡ್ ಕಟ್ಟು ಅಂಬ್ರೆಲ್ಲ ಇದೆ.
ಸೈಜ್
ಸೈಡ್ ಕಟ್ಟು ಅಂಬ್ರೆಲ್ಲ.
Rayon cotton. So ಇದು dress material. ಸೊ ಪ್ರೈಸ್ ಏನ್ ಬರುತ್ತೆ? ಪ್ರೈಸ್ ಇಲ್ಲಿ ಬಂದು MRP 2109 ಇದೆ.
MRP ಇದು
ಸೊ ಇದರಲ್ಲಿ 15% ಆಫ್ ಆಗುತ್ತೆ ಅಲ್ವಾ?
ಆಫರ್ ಇದೆ.
ಸೊ 15% ಆಫ್ ಆಗಿ 1793 ಬರುತ್ತೆ. ಎಂತ ಬಟ್ಟೆ ಇದು?
ಆರ್ಗನ್ಸಾ.
ಇದೆಲ್ಲ dress materials.
Material.
So stitch ಮಾಡ್ಬೋದು. ಇಲ್ಲೇನಾದ್ರೂ ಸ್ಟಿಚಿಂಗ್ ಅವೈಲೇಬಲ್ ಇದೆಯಾ?
ಇಲ್ಲ, ಆಲ್ಟ್ರೇಷನ್ ಅಷ್ಟೇ.
ಆಲ್ಟ್ರೇಷನ್ ಮಾಡಿ.
ಬಟ್ಟೆ ಇದರ ಪ್ರೈಸ್ ಬಂದು ಏನಾಗುತ್ತೆ?
ಹ್ಯಾಂಡ್ಲೂಮ್ ಕಾಟನ್ ಡಿಸ್ಕೌಂಟ್ 1674.
ಇದು MRP ಬಂದ್ಬಿಟ್ಟು 1969 ಮೇಡಮ್.
ಓಕೆ,
ಡಿಸ್ಕೌಂಟ್ ಹೋಗಿ 15% ಡಿಸ್ಕೌಂಟ್ ಹೋಗಿ ನಿಮಗೆ 1644.
15% ಈ MRP price ಮೇಲೆ 15% ಆಫ್. ಅದ್ರ ಮೇಲೆ ಏನಾದ್ರು ಆಫರ್ ಇದೆಯಾ? ಇಲ್ಲ, ಅದ್ರ ಮೇಲೆ ಆಫರ್ ಇದೆ.
ಅಲ್ಲಿದೆ ಟೇಬಲ್ ಹತ್ರ ಕ್ವಾಂಟಿಟಿ 2 50% ಡಿಸ್ಕೌಂಟ್.
Buy one get ಇದು ಹ್ಯಾಂಡ್ಲೂಮ್ ಕಾಟನ್.
ಇದರಲ್ಲಿ ಕಲರ್ ಕೂಡ ಅವೈಲೇಬಲ್ ಇದೆಯಾ?
ಹಾಂ, ಕಲರ್ಸ್ ಇದೆ.
ಕಲರ್ಸ್ ಇರುತ್ತೆ, ಅದರಲ್ಲೂ ಕಲರ್ಸ್ ಅವೈಲೇಬಲ್.
ಇದರಲ್ಲೇ ಕಲರ್ಸ್
ಏನೇ ತಗೊಂಡ್ರು 15% ಆಫ್, ಮತ್ತೆ ಕಲರ್ಸ್ ಕೂಡ ಅವೈಲೇಬಲ್.
ಕಲರ್ಸ್ ಕೂಡ
ಇದು ಹ್ಯಾಂಡ್ಲೂಮ್ ಕಾಟನ್.
Handloom cotton.
So ಇದು ಕೂಡ ಕಲರ್ಸ್ ಎಲ್ಲ ಇರುತ್ತೆ.
ಹಾಂ, ಕಲರ್ಸ್ ಇದೆ.
ಸೊ ಇದರ ಪ್ರೈಸ್ ಸೊ 1035 ಇದೆ ಅಲ್ವಾ?
ಹಾಂ ಮ್ಯಾಮ್, 15% ಡಿಸ್ಕೌಂಟ್ ಬಿಟ್ಟು 879.
1000.
ಇದಕ್ಕೂ ಕೂಡ 15% ಆಫರ್ ಇದೆ. ಇದರಲ್ಲಿ ಕಲರ್.
ಕಲರ್ಸ್ ಇದೆ.
ಸೊ ಇದು ಡಬಲ್ ಕಲರ್ ಇದೆ ಅಲ್ವಾ?
ಕಾಂಟ್ರಾಸ್ಟ್ ದುಪ್ಪಟ್ಟ ಮೇಡಮ್, ಕಾಂಟ್ರಾಸ್ಟ್ ಸಿಗುತ್ತೆ.
ಇದು ದುಪ್ಪಟ್ಟ,
ಆಪೋಸಿಟ್ ಇದು ಬಾಟಮ್.
ಅಪೋಸಿಟ್ ಕಾಂಟ್ರಾಸ್ಟ್ ಸಿಗುತ್ತೆ.
ಇದು ಬಾಟಮ್ ಬರುತ್ತೆ, ಇದು ದುಪ್ಪಟ್ಟ ಬರುತ್ತೆ.
ಇದು ಸಿಲ್ಕ್, ಇದು ಮೆಟೀರಿಯಲ್
ಇದು ಸಿಲ್ಕ್. ಇದು ಸಾರಿನಾ?
ಮೆಟೀರಿಯಲ್ ಅಲ್ಲ ಮೇಡಮ್, ಮೆಟೀರಿಯಲ್ ಅಂದ್ರೆ ಸಿಲ್ಕ್
ಅಲ್ಲ, ಮೆಟೀರಿಯಲ್
ಮಟೀರಿಯಲ್, ಇದು dress material.
silk Silk.
Pure ಸಿಲ್ಕ್
ಇದು ಸಿಲ್ಕ್ ಅಲ್ವಾ? ಇದರ ಪ್ರೈಸ್?
ಮೇಡಮ್. ಇದು 12,939 MRP.
Okay, ಇದು ಓಕೆ 12,000ದಿಂದ
ಜೋರಾಗಿ ಹೇಳ್ರಿ.
12,939.
12,939. ಓಕೆ,
ನಿಮಗೆ ಡಿಸ್ಕೌಂಟ್ ಹೋಗಿ.
15% ಡಿಸ್ಕೌಂಟ್ ಹೋಗಿ 10,995 ರೂಪಾಯಿ.
ಇದರಲ್ಲಿ 15% ಆಫ್ ಇರುತ್ತೆ. ಸೊ ಆಫ್ ಎಲ್ಲ ಹೋದ್ರೆ 10,998 ಬೀಳುತ್ತೆ. ಸೊ ಕಲರ್ ಕೂಡ ಇದೆಯಾ ಇದರಲ್ಲಿ? ಕಲರ್ಸ್ ಕೂಡ ಅವೈಲೇಬಲ್.
ಇದು ನೋಡಿ ಮೇಡಮ್,
ಇದು ಸೆಲ್ಫ್ ಮೆಟೀರಿಯಲ್ ಅಲ್ವಾ? ಇದು ಬಂದು ದುಪ್ಪಟ್ಟನ? ಇದು ದುಪ್ಪಟ್ಟ ಬರುತ್ತೆ. ಸೊ ಇದೆರಡು ಬಂದು
ಇದು ಟಾಪು, ಇದು ಬಾಟಮು, ಇದು
ಓಕೆ, ಇದು ಟಾಪ್ ಬರುತ್ತೆ, ಇದು ಬಾಟಮ್ ಬರುತ್ತೆ, ಇದು
Semi stitch ma'am.
ಇದು ಸೆಮಿ ಸ್ಟಿಚ್.
ಟಾಪ್ ಅಷ್ಟೇ ಸ್ಟಿಚ್ ಮಾಡಿಸ್ಬೋದು.
ಏನಂತಾರೆ ಇದಕ್ಕೆ?
ಮೆಟೀರಿಯಲ್
ಮೆಟೀರಿಯಲ್ ಇದನ್ನು
ಮೆಟೀರಿಯಲ್.
Semi stitch.
ಇದು ಬಟ್ಟೆ ಏನ್ ಬರುತ್ತೆ ಅದು?
ಇದನ್ನು ಸಿಲ್ಕ್ ಸಿಲ್ಕ್
ಸಿಲ್ಕ್ ಅಲ್ಲ ಇದು,
ಇದು ಜರಿ
ಶಿಫಾನ್ ತರ
ಸೊ ಇದು ಸೆಮಿ ಸ್ಟಿಚ್ ಬರುತ್ತೆ, ಅಂದ್ರೆ ಪ್ಯಾಂಟ್ ಆಲ್ರೆಡಿ ಸ್ಟಿಚ್.
ಟಾಪು ಸ್ಟಿಚ್ ಇದೆ.
ಇದು ಸೆಮಿ ಸ್ಟಿಚ್ ಬರುತ್ತೆ.
ಹಾಂ ಮ್ಯಾಮ್, ಸೆಮಿ ಸ್ಟಿಚ್ ಇದೆ.
ನಮ್ಮ ಸೈಜ್ಗೆ ಆಲ್ಟ್ರೇಷನ್.
ಸೈಜ್ಗೆ ಮತ್ತೆ ಆಲ್ಟ್ರೇಷನ್.
ಶರಾರ, ಇದು ಶರಾರ.
ಇದೆಲ್ಲ ಮಷಿನ್ ವರ್ಕ್ ಅಲ್ವಾ?
ಹಾಂ, ಶರಾರ.
ಸೊ ಯಾವುದು ಪ್ರಿಂಟೆಡ್ ಅಲ್ಲ, ಇದೆಲ್ಲ ಜರಿ ವರ್ಕ್ ಬರುತ್ತೆ.
ಜರಿ ವರ್ಕ್.
ಸೊ ಇದಕ್ಕೆ ದುಪಟ್ಟ ಕೂಡ ಇದೆ. ದುಪಟ್ಟ ಗ್ರ್ಯಾಂಡ್ ಆಗಿದೆ. ಸೊ ಅದು ಒಳಗಡೆ ಲೈನಿಂಗ್ ಬಂದಿರುತ್ತಲ್ವಾ?
ಲೈನಿಂಗ್ ಲೈನಿಂಗ್ ಇದೆ ಲೈನಿಂಗ್.
ಓಕೆ, ಈ ಟಾಪ್ಗೆ ಲೈನಿಂಗ್ ಕೂಡ ಲೈನಿಂಗ್ ಬರುತ್ತೆ. ಇದು ಸ್ವಲ್ಪ ಗ್ರ್ಯಾಂಡ್ ಆಗಿದೆ ನೋಡಿ ವೇರ್ ಕೂಡ. ಓಕೆ, ಪ್ರೈಸ್ ಏನು ಬರುತ್ತೆ ಇದರಲ್ಲಿ?
ಮ್ಯಾಮ್, MRP 3598 ಇದೆ. ಡಿಸ್ಕೌಂಟ್ ಬಿಟ್ಟು 1799.
ಇದರ MRP price ಏನಿರುತ್ತೆ? ಸೊ 1799 ಇರುತ್ತೆ. ಸೊ 15% ಆಫ್ ಇದೆ. ಸಾರಿ,
MRP price ಏನಿರುತ್ತೆ? 3598 ಇರುತ್ತೆ. ಸೊ 15% ಆಫ್ ಹೋದರೆ ಸೊ 1799. ಇದರಲ್ಲಿ ಕಲರ್ ಕೂಡ ಅವೈಲೇಬಲ್ ಇದೆ. ಕಲರ್ ಕೂಡ ಅವೈಲೇಬಲ್.
ಬನಾರಸ್ ಮೇಡಮ್.
ಬನಾರಸ್, ಬನಾರಸ್ ಸಿಲ್ಕ್. ಇದು ಕೂಡ dress material ಅಲ್ವಾ?
ಹಾಂ ಮ್ಯಾಮ್.
ಸೊ ಇದು ಟಾಪ್ ವೇರ್ ಬರುತ್ತೆ, ಇದು ಬಾಟಮ್ ಬರುತ್ತೆ.
ಇದು ಬಾಟಮು, ಇದು ದುಪ್ಪಟ್ಟ.
ಸೊ ಇದು ದುಪ್ಪಟ್ಟ ಬರುತ್ತೆ. ಇದರ ಪ್ರೈಸ್ ಹೇಳ್ತೀರಾ
ಮೇಡಮ್? ಇದು 3099 ರೂಪಾಯಿ. 15% ಡಿಸ್ಕೌಂಟ್ ಹೋಗಿ ನಿಮಗೆ 2634 ರೂಪಾಯಿ ಆಗುತ್ತೆ.
ಓಕೆ, ಇದು ಏನ್ ಬರುತ್ತೆ, ಎಂತ ಬಟ್ಟೆ ಅಂದ್ರೆ ಇದಕ್ಕೆ ಸಿಲ್ಕ್ ಮಟೀರಿಯಲ್. ಇದು ಸಿಲ್ಕ್ ಮಟೀರಿಯಲ್ ಆಗುತ್ತೆ. ಸೊ ಇದರ ಪ್ರೈಸ್ ಬಂದು MRP price 3099 ಬರುತ್ತೆ. ಸೊ 15% ಆಫ್ ಹೋಗ್ಬಿಟ್ಟು ನಿಮಗೆ 2634ಗೆ ಸಿಗುತ್ತೆ. ಇದರಲ್ಲಿ ಕಲರ್ ಕೂಡ ಅವೈಲೇಬಲ್ ಇರುತ್ತೆ.
ಹಾಂ, ಪಾಕಿಸ್ತಾನಿ ಸೂಟ್ ಅಂತ ರಂಜಾನ್ ಟೈಮಲ್ಲಿ ತುಂಬ.
ಸ್ವಲ್ಪ ಹತ್ರ. ಸೊ ಏನ್ ಬಟ್ಟೆ ಹೇಳಿ?
ಜೋರ ಮಾತಾಡೋ ಸ್ವಲ್ಪ.
ಏನ್ ಜೋರ ಮಾತಾಡಿದ್ಯಾ?
ಪಾಕಿಸ್ತಾನಿ ಸೂಟ್
ಪಾಕಿಸ್ತಾನಿ ಸೂಟ್ ಅಂತ ಮೇಡಮ್ ಇದು.
ಪಾಕಿಸ್ತಾನಿ ಸೂಟ್.
ರಂಜಾನ್ ಅಲ್ಲಿ ತುಂಬಾ ಸೇಲ್ ಆಗಿದೆ ಇದು. ಇನ್ನೂ ಕೂಡ ಬಂದ್ರು ಸೇಲ್ ಆಗುತ್ತೆ ಪಾಕಿಸ್ತಾನಿ.
ರಂಜಾನ್ ವೆಕೇಶನ್ ಸೊ ಫೆಸ್ಟಿವಲ್ಗೆ ತುಂಬಾ ಸೇಲ್ ಆಗಿರುವಂತದ್ದು.
ಸೇಲ್ ಆಗಿದೆ. ಮತ್ತು ಈಗ ವೆರೈಟಿ ಇದು ಬಂದ್ರೆ ಮತ್ತು ಸೇಲ್ ಆಗುತ್ತೆ.
ಇವಾಗೂ ಆಗ್ತಾ ಇದೆ,
ಇವಾಗ ಸೇಲ್
ಇದನ್ನು ವೆರೈಟಿ ಸೇಲ್ ಆಗುತ್ತೆ
ಆಗ್ತಾ ಇದೆ.
ಸೇಲ್ ಇದು ಕೂಡ ಸೆಮಿ ಸ್ಟಿಚ್ ಇದು.
ಪಾಕಿಸ್ತಾನಿ ಸೂಟ್. ಹಾ,
ಇದು ಬಂದು ದುಪಟ್ಟ ಬರುತ್ತೆ.
ಈಗ ಎಷ್ಟು ಬೇಕು ಸ್ವಲ್ಪ ಎಲ್ಲ ಅದು ಬಟ್ಟೆ ಬಹಳ ಬೇಕಾಗಿರುತ್ತೆ, ದಪ್ಪ ಇರುತ್ತಾರೆ, ಅವ್ರಿಗೆ ಎಷ್ಟು ಬೇಕು ಅಷ್ಟು ಇದು ಮಾಡ್ಕೊಂಡು ಹೊಲ್ಸ್ಕೋಬಹುದು, ಮಾಡಿಸ್ಕೋಬಹುದು.
ಹೌದು, ಆಲ್ಟ್ರೇಷನ್ ಮಾಡಿ. ಇದು ಬಂದು ದುಪಟ್ಟ ಬರುತ್ತೆ. ಸೊ ಇದು ಬಾಟಮ್ ವೇರ್ ಬರುತ್ತೆ. ಇದು ಸಾರಿ ಲೈನಿಂಗ್ ಬರುತ್ತೆ.
ಲೈನಿಂಗ್ ಇರ್ಬೋದು. ಬಾಟಮ್ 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 ಇದು ಬಾಟಮ್
ಬಾಟಮ್ ಮೇಡಮ್.
ಸೊ ಇದರ ಪ್ರೈಸ್
ಇದು MRP ಬಂದ್ಬಿಟ್ಟು 1829.
okay
discount ಹೋಗಿ ನಿಮಗೆ 1555 ರೂಪಾಯಿ ಆಗುತ್ತೆ.
okay 1829 MRP price ಇದ್ದದ್ದು. ಪಾಕಿಸ್ತಾನಿ
ಪಾಕಿಸ್ತಾನಿ.
ಸಿಲ್ಕ್ ಇದು ಬಂದು ಸೊ 15% ಆಫ್ ಹೋಗಿ ನಿಮಗೆ 1555ಗೆ ಸಿಗುತ್ತೆ. ಸೊ ಕಲರ್ ಕೂಡ ಅವೈಲೇಬಲ್. ಇದೆಲ್ಲ ಸ್ಟೋನ್ ಇದು ಪರ್ಲ್ ವರ್ಕ್ ಬರುತ್ತೆ. ಇದೆಲ್ಲ ಪರ್ಲ್ ವರ್ಕ್, ಇದೆಲ್ಲ ಸೊ ಮಷಿನ್ದು ವರ್ಕ್ ಬರುತ್ತೆ. ಸೊ ಇದು ಬಂದು ಟಾಪ್ ವೇರ್ ಬರುತ್ತೆ, ಇದು ಬಾಟಮ್ ವೇರ್ ಬರುತ್ತೆ, ಇದು ದುಪ್ಪಟ್ಟ ಬರುತ್ತೆ.
ಬಾಟಮು
ಸೊ ಪ್ರೈಸು ಇದು MRP ಬಂದು
2290 ಇದೆ, 29 ಇದೆ ಮ್ಯಾಮ್.
29. ಓಕೆ, MRP price ಬಂದು 2029 ರೂಪಾಯಿ ಬರುತ್ತೆ. 15% ಆಫ್ ಹೋದರೆ 1725ಗೆ ಬರುತ್ತೆ. ಸೊ ಕಲರ್ ಕೂಡ ಅವೈಲೇಬಲ್. ಸೊ ಯಾವುದೇ ಮಟೀರಿಯಲ್ ತಗೊಂಡ್ರು ನಿಮಗೆ 15% ಆಫ್ ಇರುತ್ತೆ. ಕಲರ್ ಕೂಡ ಅವೈಲೇಬಲ್.
ನೋಡಿದ್ರಿ ಅಲ್ವಾ, ಇಲ್ಲಿ ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ಹಾಗೆ ಎಕ್ಸ್ಪ್ಲೇನ್ ಕೂಡ ಎಷ್ಟು ಚೆನ್ನಾಗಿ ಮಾಡಿದರು, ವಿತ್ ಪ್ರೈಸ್ ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಂದರೆ ಪಾರ್ಟ್ 2 ಅಲ್ಲಿ ನಿಮಗೆ bridal collection ಆಗಿರ್ಬೋದು ಅಥವಾ ಕಿಡ್ಸ್ ವೇರ್ ಮತ್ತು ಜುವೆಲ್ಸ್ ಕಲೆಕ್ಷನ್ ಕೂಡ ಇಲ್ಲಿ ಇರುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಮಿಸ್ ಮಾಡದೆ ನೋಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.